ಸರಿಯಾದ ಸಮಯಕ್ಕೆ ಗೊಬ್ಬರ ಸಿಗದೆ ಮತ್ತು ಮಳೆಯಾಗದ ಕಾರಣ ಮನನೊಂದು ತನ್ನ ಹೊಲದಲ್ಲಿಯೇ ಬೆಳೆದಿರುವ ಮೆಕ್ಕೆಜೋಳವನ್ನ ಕುರಿಗಳನ್ನ ಬಿಟ್ಟು ಮೇಯಿಸಿದ್ದ ರೈತ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸುಗ್ಗಿಹಾಳ ವ್ಯಾಪ್ತಿಯಲ್ಲಿ ಬರುವ ರವಿರಾಜ ಲಚ್ಚಪ್ಪ ಲಮಾನಿ ಎನ್ನುವ ರೈತರು ಸುಮಾರು ಆರು ಎಕರೆ ಹೊಲದಲ್ಲಿ ಮೆಕ್ಕೆಜೋಳವನ್ನ ಬೆಳೆಸಿದ್ರು. ಈ ಮಧ್ಯೆ ಅವರಿಗೆ ಸರಿಯಾದ ಸಮಯಕ್ಕೆ ಮಳೆಯಾಗಿರಲಿಲ್ಲ ಮತ್ತು ಮಳೆಯಾದ ಮೇಲೆ ಗೊಬ್ಬರಕ್ಕಾಗಿ ಅಲೆದಾಡಿದ್ರು. ಗೊಬ್ಬರ ಸಿಗಲೇ ಇಲ್ಲ. ಹೀಗಾಗಿ ಮೆಕ್ಕೆಜೋಳ ಬೆಳವಣಿಗೆಯಲ್ಲಿ ಕುಂಠಿತವಾಗಿದ್ದರಿಂದ ತಮ್ಮ ಹೊಲದಲ್ಲಿ ಮೆಕ್ಕೆಜೋಳದ ಬೆಳೆ ಮತ್ತು ಯಾವ ಕಳೆನಾಶಕ ಎಣ್ಣೆ ಹೊಡೆದರೂ ಕಡಿಮೆಯಾಗದ ಹುಲ್ಲು. ಹೀಗಾಗಿ ಮನನೊಂದು ರೈತ ತನ್ನ ಪೂರ್ತಿ ಹೊಲವನ್ನ ಕುರಿಗಳನ್ನ ಬಿಟ್ಟು ಮೇಯಿಸಿದ್ದಾನೆ ಮತ್ತು ಅಧಿಕಾರಿಗಳನ್ನ ಭೇಟಿ ಮಾಡಲಾಗಿ ಯೂರಿಯಾ ಗೊಬ್ಬರ ಕಡಿಮೆ ಇಲ್ಲ ಅಂತ ಹೇಳುತ್ತಾರೆ. ಆದರೆ ಇಲ್ಲಿ ತುಂಬಾ ತೊಂದರೆಯಾಗುತ್ತಿದೆ. ಆದ ಕಾರಣ ನಮಗೆ ಪರಿಹಾರ ಕೊಡಬೇಕೆಂದು ನಮ್ಮ ಮಾಧ್ಯಮದವರ ಮುಖಾಂತರ ಮನವಿ ಮಾಡಿಕೊಂಡರು. Bureau report Imam Sab Soratur, U K twenty seven Kannada news, Lakshmeshwar.
ನೋಡ್ರಿ, ಇದನ್ನ ಹಾಕ್ಬೇಕಂದ್ರೆ ಯೂರಿಯಾ ಗೊಬ್ಬರ ಇಲ್ಲ, ಏನಿಲ್ಲ. ನೋಡ್ರಿ, ಒಂದ್ ತಿಂಗಳ ರೈತರ ದುಡ್ಸೈತಿ. ಯಾರಿಗೆ ಹೇಳ ನಾವು? ಆರ್ನೂರು ರೂಪಾಯಿ ಕೊಟ್ಟು ಯೂರಿಯಾ ಗೊಬ್ಬರ ಹಾಕಿ ಮತ್ತೆ ಒಣಗ್ತಂದ್ರೆ ಆಗಲ್ಲ ನಮ್ಮ ರೈತರ ಬಾಳೆ. ಯಾರಿಗೆ ಹೇಳ ನಾವು?